ಸಾರಿ ಕೇಳ್ತಾರಾ? ಇದುವೇ ಈ ಹೊತ್ತಿನ ವಿಶೇಷ the target. ನಾನು ಶಂಶೀರ್ ಬುಡೋಳಿ. ಅದು 2008. 2008ರಲ್ಲಿ ಮಲೆಗಾಂವ್ನಲ್ಲಿ ಬಾಂಬ್ ಸ್ಫೋಟ ನಡೆದಿತ್ತು. ಜೊತೆಗೆ 2006ರಲ್ಲಿ ಮುಂಬೈ ಲೋಕಲ್ ರೈಲುಗಳಲ್ಲಿ ಸ್ಫೋಟ ನಡೆದಿತ್ತು. ಈ ಎರಡು ಕೇಸ್ಗಳಲ್ಲಿ ವಿಭಿನ್ನ ನ್ಯಾಯಾಲಯಗಳ ತೀರ್ಪುಗಳು ಇದೀಗ ಬಂದಿದೆ. ಕೋರ್ಟಿನ ತೀರ್ಪಿನ ಬಗ್ಗೆ ಚರ್ಚೆ ಮಾಡುವುದರ ಜೊತೆಗೆ ಈ ತೀರ್ಪಿನ ನಂತರದ ರಾಜಕೀಯ ವಾತಾವರಣವು ಚರ್ಚೆಗೆ ಬಹಳ ಮುಖ್ಯ. ರವಿಶಂಕರ್ ಪ್ರಸಾದ್ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸೋನಿಯಾ ಗಾಂಧಿ ಮತ್ತು rahul gandhi ಅವರಿಂದ ಕ್ಷಮೆಯಾಚನೆ ಕೋರಿದ್ದಾರೆ. ಆದರೆ ಮುಂಬೈ ಬಾಂಬ್ ಸ್ಫೋಟದಲ್ಲಿ 19 ವರ್ಷಗಳ ಜೈಲುವಾಸದ ನಂತರ ಯಾವುದೇ ಪುರಾವೆಗಳು ಇಲ್ಲದೆ, ಅಂದರೆ ಸಾಕ್ಷಿ ಕೊರತೆಯಿಂದ ರಿಲೀಸ್ ಆದ 12 ಮಂದಿ ಬಗ್ಗೆ ರವಿಶಂಕರ್ ಪ್ರಸಾದ್ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿಲ್ಲ, ಅದರ ಕುರಿತು ಮಾತಾಡಿಯೇ ಇಲ್ಲ. ಮುಂಬೈ ಬಾಂಬ್ ಸ್ಫೋಟವನ್ನ ಬಿಟ್ಟು ಆಗಸ್ಟ್ 1ರಂದು karnataka ದಲ್ಲಿ ಕೋರ್ಟ್ ಪ್ರಜ್ವಲ್ ರೇವಣ್ಣ ಇವರನ್ನ ಅತ್ಯಾಚಾರ ಕೇಸಿನಲ್ಲಿ ದೋಷಿ ಎಂದು ತೀರ್ಪು ನೀಡಿದೆ. ಇವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜನತಾದಳ ಸೆಕ್ಯುಲರ್ ಅಭ್ಯರ್ಥಿ ಆಗಿದ್ರು. ಇದು ನೋಟೆಡ್ ಪಾಯಿಂಟ್. ಮತ್ತು ಇವರಿಗಾಗಿ ಪ್ರಧಾನಮಂತ್ರಿ ಮೋದಿಯವರೇ ಸ್ವತಃ ಚುನಾವಣಾ ಪ್ರಚಾರಕ್ಕೆ ತೆರಳಿದ್ರು. ಇದಕ್ಕಾಗಿ ಇವರು ಕ್ಷಮೆ ಯಾಚಿಸ್ತಾರಾ? ಅಧಿಕಾರದಲ್ಲಿ ಇರುವವರು ತಪ್ಪನ್ನ ಒಪ್ಪಿಕೊಂಡು ಕ್ಷಮೆಯಾಚಿಸಿ ಒಂದು ಉದಾಹರಣೆಯಾಗಿ ಯಾಕೆ ನಿಮ್ಮ ಮುಂದೆ ಅಥವಾ ಜನರ ಮುಂದೆ ಬರಬಾರದು? ಪ್ರಜ್ವಲ್ ರೇವಣ್ಣ ಇವರ ಮೇಲೆ ಅನೇಕ ಆರೋಪ ಇರುವಂಥದ್ದು. ಇದೆಲ್ಲದರ ಮಧ್ಯೆ ಈಗ bjp ಪತ್ರಿಕಾಗೋಷ್ಠಿ ನಡೆಸಿ ಇವರಿಂದ ಕ್ಷಮೆ ಕೇಳುವಂತೆ ಒತ್ತಾಯ ಮಾಡುತ್ತದೆ. ಚುನಾವಣೆ ಸಮಯದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಒಂದೇ ಒಂದು ಮಾತನ್ನ ಕೂಡ ಈ ಬಗ್ಗೆ ಆಡಿರಲಿಲ್ಲ. ಅದೆಲ್ಲ ಬಿಡಿ, ಈಗ ಈ ಕೇಸಿನ ಕಡೆಗೆ ಬರೋಣ. ಮಾಲೆಗಾಂವ್ ಸ್ಫೋಟ ಕೇಸಿನಲ್ಲಿ ಎನ್ಐಎ ವಿಶೇಷ ಕೋರ್ಟ್ ಈಗ ತೀರ್ಪು ನೀಡಿರುವಂಥದ್ದು. ಈ ತೀರ್ಪನ್ನ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸ್ವಾಗತ ಮಾಡಿದ್ದಾರೆ. 10 ದಿನಗಳ ಹಿಂದೆ 2008ರ ಮುಂಬೈ ಬಾಂಬ್ ಸ್ಫೋಟ ಕೇಸಿನಲ್ಲಿ ಬಾಂಬೆ ಹೈಕೋರ್ಟ್ನ ತೀರ್ಪು ಹೊರಬಂದಿತ್ತು. 19 ವರ್ಷಗಳ ಜೈಲುವಾಸದ ನಂತರ 12 ಮಂದಿ ಆರೋಪಿಗಳನ್ನ ರಿಲೀಸ್ ಮಾಡಲಾಯಿತು. ಈ ತೀರ್ಪಿನ ಬಗ್ಗೆ ದೇವೇಂದ್ರ ಫಡ್ನವೀಸ್ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ ಮತ್ತು ಈ ತೀರ್ಪನ್ನ ಸುಪ್ರೀಂ ಕೋರ್ಟಿನಲ್ಲಿ ಪ್ರಶ್ನೆ ಮಾಡಲಾಗಿದೆ.
Congress प्रणीत यूपीए सरकार ने भगवा आतंकवाद, हिंदू आतंकवाद, ये नरेटिव सेट करने के लिए षड्यंत्र रचा और ये पूरा मालेगांव का केस तैयार किया। आज उसका पर्दाफाश हो गया है। कोर्ट ने सबूतों के आधार पर ये कितना खोखला था, ये कैसा षड्यंत्र था, ये किस प्रकार से रचा गया था, ये सारी चीजें सामने लाई हुई है। और एक प्रकार से केवल वोट की राजनीति के लिए अपनी वोट बैंक को और विशेष रूप से एक पर्टिकुलर धर्म की वोट बैंक को खुश करने के लिए जिस प्रकार से नरेटिव लाने का प्रयास congress ने किया था और तमाम भगवा और हिंदुओं को आतंकवादी ठहराने का जो काम congress ने किया था।
ಮಾಲೆಗಾಂವ್ ಪ್ರಕರಣದ ತೀರ್ಪನ್ನ ಮಹಾರಾಷ್ಟ್ರ ಸರ್ಕಾರ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತದ? ಹೀಗೊಂದು ಪ್ರಶ್ನೆ ಉದ್ಭವಿಸಿದೆ. ಇದರಿಂದಲೇ ಸರ್ಕಾರಕ್ಕೆ ಈ ತೀರ್ಪಿನ ರಾಜಕೀಯ ಮಹತ್ವ ಏನೆಂಬುದು ಸ್ಪಷ್ಟ ಆಗುತ್ತೆ. ಕಳೆದ 11 ವರ್ಷಗಳಿಂದ bjp ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರುವಂಥದ್ದು. ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ modi ಅವರ ನಾಯಕತ್ವದಲ್ಲಿ ಯಾವುದೇ ತನಿಖಾ ಸಂಸ್ಥೆಯ ವಿಶ್ವಾಸ ಉಳಿದಿದೆಯಾ? ಇಡೀ ರಾಜ್ಯಪಾಲರ ಪಾತ್ರದಿಂದ ಹಿಡಿದು ಸುಪ್ರೀಂ ಕೋರ್ಟಿನ ಟೀಕೆಗಳು ಮತ್ತು ತೀರ್ಪುಗಳನ್ನು ನೋಡಿದರೆ ಇದೆಲ್ಲ ಸ್ಪಷ್ಟ ಆಗುತ್ತೆ. ಇದು ಯಾರ ರಾಜಕೀಯಕ್ಕೆ ಸರಿ ಹೊಂದುವಂತೆ ಮಾಡಲಾಗಿದೆ ಎಂಬುದನ್ನು ನಿಮಗೆ ನಾವು ಹೇಳುವಂತಹ ಅಗತ್ಯ ಇಲ್ಲವೇ ಇಲ್ಲ. ಅಂದಹಾಗೆ ಜುಲೈ 31ರಂದು ಒಂದು ತೀರ್ಪು ಬಂದಿತ್ತು. ಈ ತೀರ್ಪಿನ ಪ್ರತಿಯು ತಕ್ಷಣ ಲಭ್ಯ ಆಗದ ಕಾರಣ ಮೌಖಿಕ ಟಿಪ್ಪಣಿಗಳ ಆಧಾರದ ಮೇಲೆ ವರದಿ ಬಿತ್ತರ ಆಗತೊಡಗಿದವು. ಎನ್ಐಎ ವಿಶೇಷ ನ್ಯಾಯಾಧೀಶರಾದ AK. ಲಾಹೋಟಿಯವರ ಮೌಖಿಕ ಟಿಪ್ಪಣಿಯಂತೆ 2008ರ ಮಾಲೆಗಾಂವ್ ಸ್ಫೋಟದಲ್ಲಿ ಇವರ ಕೈವಾಡ ಇರಬಹುದೆಂಬ ಸಂದೇಹ ತೀವ್ರವಾಗಿದೆ. ಆದರೆ ಕೇವಲ ಈ ಡೌಟು ಶಿಕ್ಷೆಗೆ ಸಾಕಾಗದು ಅಂತ ಅವರು ಹೇಳಿರುವಂಥದ್ದು. ಸಂದೇಹ ಗಂಭೀರವಾಗಿದೆ, ಆದರೆ ಈ ಶಿಕ್ಷೆಗೆ ಸಾಕಷ್ಟು ಪುರಾವೆ ಇಲ್ಲ. ಹೀಗಾಗಿ ಕೋರ್ಟು ಸಂದೇಹದ ಲಾಭವನ್ನ ನೀಡುತ್ತದೆ. ಈ ಟಿಪ್ಪಣಿಗಳ ನಂತರ ಯಾವುದೇ ನ್ಯಾಯಪ್ರಿಯ ವ್ಯವಸ್ಥೆ ಇದನ್ನ ಯೋಚಿಸದೇ ಇರದು. ನಮ್ಮ ತನಿಖಾ ಸಂಸ್ಥೆಗಳು ಹೇಗೆ ಕೆಲಸ ಮಾಡ್ತಾ ಇದೆ? ತನಿಖಾ ಸಂಸ್ಥೆಗಳ ಮೇಲೆ ಸಾರ್ವಜನಿಕರಿಗೇನೆ ಡೌಟ್ ಇರುವಂಥದ್ದು. ಯಾರ ಒತ್ತಡದ ಮೇಲೆ ಕೆಲಸ ಮಾಡುತ್ತದೆ, ಯಾವಾಗ ಬದಲಾಗುತ್ತೆ? 17 ವರ್ಷಗಳಲ್ಲಿ ಪುರಾವೆಗಳನ್ನ ಸಂಗ್ರಹಿಸಲಾಗಿಲ್ಲ. ಮಾಧ್ಯಮಗಳು ಈ ಸಂದರ್ಭಗಳನ್ನ ನೆನಪು ಮಾಡುವುದೇ ಇಲ್ಲ. ಇದರಿಂದ ನೀವು ಎನ್ಐಎ ತನಿಖೆಯನ್ನ ಸರಿಯಾಗಿ ಗ್ರಹಿಸಬಹುದು. ಈ ಪ್ರಕರಣದಲ್ಲಿ ಸರ್ಕಾರದ ಪರ ವಕೀಲೆ ರೋಹಿಣಿ ಸಾಲಿಯನ್ ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ನೀಡಿದ್ರು.
NIA ಇದರಿಂದ ಈ ಕೇಸಿನಲ್ಲಿ ಸ್ಲೋ ಆಗಿ ಕೆಲಸ ಮಾಡುವಂತೆ ಒತ್ತಡ ಹೇರಲಾಗ್ತಾ ಇದೆ ಎಂಬ ಆರೋಪ ಕೂಡ ಕೇಳಿ ಬಂದಿತ್ತು. ಈ ಸುದ್ದಿ 2015ರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಪ್ರಕಟ ಆಗಿತ್ತು. ಸಾಲಿಯನ್ ಒಂದು ದಾಖಲೆಯನ್ನು ಕೂಡ ಸಲ್ಲಿಸಿದ್ರು. ಇದರಲ್ಲಿ NIA ಅಧಿಕಾರಿ ಸುಭಾಷ್ ವಾರ್ಕೆಯವರ ಹೆಸರನ್ನ ಉಲ್ಲೇಖ ಮಾಡಿ ಯಾವರೇ ತನಿಖೆಯನ್ನ ನಿಧಾನಗೊಳಿಸೋಕೆ ಹೇಳಿದ್ರು ಅಂತ ತಿಳಿಸಿದ್ರು. 2016ರಲ್ಲಿ NIA ಮುಖ್ಯಸ್ಥ ಶರದ್ ಕುಮಾರ್ ರೋಹಿಣಿ ಇವರನ್ನ ಈ ಕೇಸಿನಿಂದ ಕೈಬಿಡಲಾಗಿದೆ ಎಂದು ಹೇಳಿದ್ರು. ಯಾಕಂದ್ರೆ ಅವರ ಕಾರ್ಯಕ್ಷಮತೆ ತೃಪ್ತಿ ಆಗಿರಲಿಲ್ಲ. 2019ರಲ್ಲಿ BJPಯು ಸಾಧ್ವಿ ಪ್ರಜ್ಞಾ ಇವರಿಗೆ ಭೋಪಾಲ್ನಿಂದ ಲೋಕಸಭೆ ಚುನಾವಣೆಯ ಟಿಕೆಟ್ ಅನ್ನ ನೀಡಿತ್ತು ಮತ್ತು ಅವರು ಅಲ್ಲಿ ಗೆದ್ದೇ ಬಿಟ್ಟಿದ್ರು. ಈ ತೀರ್ಪು ಬಂದಾಗ ಇಂಡಿಯನ್ ಎಕ್ಸ್ಪ್ರೆಸ್ನ ಸುನಂದ ಮೆಹ್ತಾ ಇವರು ರೋಹಿಣಿ ಸಾಲಿಯನ್ ಇವರ ಜೊತೆ ಮಾತನಾಡಿದ್ದು, ಪ್ರತಿಕ್ರಿಯೆಯನ್ನು ಕೇಳಿದ್ರು. ಅವರು ಹೇಳಿದ್ರು, ಏನಾಗಬೇಕಿತ್ತು ಅದೇ ಆಯಿತು, ಸರಿಯಾದ ಪುರಾವೆಗಳನ್ನ ಎಳೆದಿದ್ರೆ ಏನನ್ನ ಆಶಿಸ್ತೀರಿ? ಅಂತಿಮವಾಗಿ ಪುರಾವೆಗಳನ್ನ ಕೋರ್ಟಿನಲ್ಲಿ ಸಲ್ಲಿಸಿದಾಗ ನಾನು ವಕೀಲೆ ಆಗಿರಲಿಲ್ಲ. 2017ರಲ್ಲೇ ನನ್ನನ್ನ ತೆಗೆದು ಹಾಕಲಾಗಿತ್ತು. ಆದರೆ ಅದಕ್ಕೂ ಮೊದಲು ನಾನು ಹಲವು ಪುರಾವೆಗಳನ್ನ ಸಲ್ಲಿಸಿದ್ದೆ. ಅವುಗಳನ್ನ ಸುಪ್ರೀಂ ಕೋರ್ಟ್ ಸಹ ಸರಿ ಎಂದು ಒಪ್ಪಿತ್ತು. ಆ ಪುರಾವೆ ಎಲ್ಲಿಗೆ ಹೋದವು? ಈ ಪ್ರಶ್ನೆಗಳನ್ನ ಮಾಧ್ಯಮಗಳು ಯಾಕೆ ಬಿಡ್ತಾ ಇದೆ, ಬಿಟ್ಟಿವೆ? ಹಿಂದಿ ಪತ್ರಿಕೆಗಳು ದೊಡ್ಡ ಮುಖ್ಯಾಂಶಗಳನ್ನೇ ಪ್ರಕಟ ಮಾಡಿದವು. ಆದರೆ 2015ರಲ್ಲಿ NIA ವಕೀಲೆ ಒತ್ತಡದ ಬಗ್ಗೆ ಮಾತನಾಡಿದರು. ಇದು ಬಹಳ ಸುದ್ದಿ ಕೂಡ ಆಗಿತ್ತು. 2017ರಲ್ಲಿ ತೆಗೆದು ಹಾಕಲಾಗಿತ್ತು ಮತ್ತು 2019ರಲ್ಲಿ ಸಾಧ್ವಿ ಪ್ರಜ್ಞಾ ಇವರಿಗೆ ಟಿಕೆಟ್ ನೀಡಲಾಯಿತು ಎಂಬುದನ್ನ ಯಾಕೆ ನೆನಪಿಸಲಿಲ್ಲ? ರವಿಶಂಕರ್ ಪ್ರಸಾದ್ ಈ ಎಲ್ಲವನ್ನ ತಿಳಿಸಬಹುದೇ? ಮಾಧ್ಯಮಗಳು ಒಂದೇ ಒಂದು ದೃಷ್ಟಿಕೋನವನ್ನ ಮಾತ್ರ ತೋರಿಸುತ್ತೆ. 2016ರಲ್ಲಿ NIA ಇದು ಮಲೆಗಾಂವ್ ಸ್ಫೋಟದ 7 ಆರೋಪಿಗಳ ವಿರುದ್ಧ ಮಕೋಕಾ ಆರೋಪಗಳನ್ನ ಕೈ ಬಿಡೋಕೆ ಹೇಳಿತ್ತು. ಆಗ್ಲೇ NIA ಈ ಆರೋಪಗಳನ್ನ ತೆಗೆದುಹಾಕಿ ಈ ಕೇಸನ್ನ ಮುಕ್ತಾಯ ಮಾಡೋಕೆ ಬಯಸಿತ್ತು. ಕೋರ್ಟ್ ಮಕೋಕವನ್ನ ತೆಗೆದುಹಾಕಿತ್ತು. ಆದರೆ ಸಾಧ್ವಿ ಪ್ರಜ್ಞಾ ಸೇರಿದಂತೆ ಆರೋಪಿಗಳನ್ನ ದೋಷಮುಕ್ತ ಮಾಡೋಕೆ ನಿರಾಕರಣೆ ಮಾಡಿತ್ತು ಮತ್ತು ಆರೋಪಗಳನ್ನ ಎದುರಿಸಬೇಕೆಂದು ತಿಳಿಸಿತ್ತು. ಈ ತೀರ್ಪುಗಳಿಂದ ತನಿಖಾ ಸಂಸ್ಥೆಗಳ ಕಾರ್ಯವೈಖರಿಯ ಬಗ್ಗೆ ಪ್ರಶ್ನೆಗಳು ಎದ್ದಿದೆ. ಮಲೆಗಾಂವ್ನಲ್ಲಿ ಯಾರು ಬಾಂಬ್ ಸ್ಫೋಟ ಮಾಡಿದ್ರು? ಮುಂಬೈ ಲೋಕಲ್ ರೈಲುಗಳಲ್ಲಿ ಯಾರು ಧಮಾಕ ಮಾಡಿದ್ರು? ಈ ಎರಡು ಕೇಸ್ಗಳಲ್ಲಿ ಸರಿಯಾದ ಆರೋಪಿಗಳು ಯಾರೆಂದು ಇನ್ನೂ ಗೊತ್ತಿಲ್ಲ. ಆದರೆ ಪತ್ರಿಕಾಗೋಷ್ಠಿಗಳ ಮುಖ್ಯಾಂಶಗಳನ್ನ ನೋಡಿದ್ರೆ ಎಲ್ಲವೂ ಇವರಿಗೆ ಗೊತ್ತಿರುವಂತೆ ಭಾಸವಾಗ್ತಾ ಇದೆ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.